ತೆನಕೈತಲೇನ ಅಣ್ಣ ಅನ್ನ ತಾರು ಎಂತ ತನಗೈತಿ, ಇನ್ನೊಂದು ತುಂದಿ ಇಕ್ಕಾನಿ.
ಹ್ಞೂ, ಚೆನ್ನಾಗೈತೆ ಕಣಮ್ಮ, ಉಣ್ಣು, ಹೊಟ್ಟೆ ತುಂಬ ಉಣ್ಣು. ನಮ್ಮ ಅಮ್ಮನಿಗೆ ಪಾಪ ಉಂಬಾಕಿರ್ಬೇಕು ಕಣಮ್ಮ. ಹ್ಞೂ, ಏನು ಮಾಡ್ತೀಯ, ನಮ್ಮ ಅಯ್ಯಮ್ಮ ಉಂಬಕಂತ ಇಕ್ಕಲ್ ಕಣಮ್ಮ. ಪಾಪ ಹೊಟ್ಟೆ ತುಂಬ ಉಂಬುತ್ತೆ, ದೊಡ್ಡ ಹೊಟ್ಟೆ, ಶಾನೆ ಉಂಬ್ತೀನಿ ಅಣ್ಣ, ಇನ್ನೊಂದು ಇಟ್ಟಿಕ್ಕು ಅಂಬುತ್ತೆ. ಅವಳು ನಮ್ಮ ಅಯ್ಯಮ್ಮ ಬೇಡ, ಅವಳಿಗೆ ಕುಕ್ಕೊಂಡಿರ್ತಾಳೆ, ಅರ್ಗ್ನಾಗಲ್ಲ, ಇಕ್ಬೇಡ, ತಿರ್ಗಾಳು ಹೊರ್ಗಡೆಗೆ ಹೋಗೋದು ಕಷ್ಟ ಅಂತಾಳೆ. ಹ್ಞೂ, ಆಗ್ಲಲ್ಲ ಅವಳನ್ನ ಕರ್ಕೊಂಡು ಹೋಗ್ಬೇಕು, ಬಾತ್ರೂಮ್ನಾಗ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಬರ್ಬೇಕು ಅಂತ ಬೈತಾಳ್ ಕಣಮ್ಮ.
ಹಂಗೆ ಕಣಣ್ಣ, ಮನುಷ್ಯನ ಜೀವನ ಎಲ್ಲ ಸರಿಯಾಗಿದ್ದರೆ ಮಾತ್ರ. ಒಂದು ಈಟ್ ಎಡವಟ್ಟಾದರೆ ಯಾರೂ ನೋಡಲ್ಲ. ಅದಕ್ಕಾಗಿ ನೀ ಹೆಂಗನ ನೋಡೋಣ ಹೇಳಿ, ಚೆನ್ನಾಗಾದ್ರೂ ಆಗ್ಬೋದು. ಪಾಪ ಕಾಲೊಂದೇ ನೋಡಪ್ಪ, ಅದೇನು ಎಡವಟ್ಟ ಏನೋ. ಪಾಪ ಕರ್ಕೊಂಡು ಹೋಗೋದು ಬೋಲ್ ಕಷ್ಟ ಕಣಣ್ಣ ಅವ್ರಿಗೂ.
ನೋಡ್ಕೋಬೇಕಮ್ಮ. ಅದಕ್ಕೆ ನಮ್ಮ ಅಯ್ಯಮ್ಮನ ಎಲ್ಗೂ ಹೋಗ್ಬೇಡಮ್ಮ ನೀನು ಅಂತೀನಿ. ಇನ್ನೇನು ಮಾಡೋಣ, ನಮ್ಮ ಅಮ್ಮ ನೋಡ್ದಾಗಿಂದಲೇ ಕಣಮ್ಮ ನಮ್ಮ ಮನೆಯಾಗೆ ಅದೃಷ್ಟ ಬಂದಿದ್ದು. ನಮ್ಮಪ್ಪ ನಮ್ಮಮ್ಮ ಏನು ಹೇಳ್ತಾರಲ್ಲ, ನಮಗಿಲ್ಲೋಡು ಉಂಬಕ್ಕೆ ಗೊತ್ತಿರಲಿಲ್ಲ, ಹುಟ್ಟಾಗಿಂದಾನೆ ನಮ್ಗೆ ಓಟ್ ಒಳ್ಳೇದಾತು, ಹುಟ್ಟಾಗಿಂದ ನಾವು ಭಾಳ ಒಳ್ಳೇದಾಗೈತೆ ಅಂತಾರೆ. ಎಲ್ಲಿ ಕೇಳಿದ್ರು ಅದನ್ನೇ ಹೇಳೋದು, ಎಲ್ಲಿ ಕೇಳಿದ್ರು ಅದನ್ನೇ ಹೇಳೋದು. ಈಗ ನಮ್ಗೊಂದೀಟು ಈಗ ಅಮ್ಮನಿಗೆ ಚೆನ್ನಾಗಿಲ್ಲ ಅಂದ್ಬಿಟ್ರೆ ನಮಗೆ ದುಡ್ಡು ನಾವು ಬೋಲ್ ಭಾರ ಆಗ್ಬಿಡುತ್ತೆ ಹಂಗೆ. ನಮ್ಮ ಅಮ್ಮನ ಚೆನ್ನಾಗಿದ್ರೆ ಮಾತ್ರ ನಮ್ಗೆ, ನಮ್ಮ ಅಯ್ಯಮ್ಗೆ ಅದು ಅರ್ಥ ಆಗಲ್ಲ. ಹೊಟ್ಟೆ ತುಂಬ ಉಂಬಕ್ಕಿಕ್ಕೊಂಡು ಚೆನ್ನಾಗಿ ನೋಡ್ಕೊಳಮ್ಮ ಅಂದ್ರೆ ನಮ್ಮ ಅಯ್ಯಮ್ಮ ನೋಡ್ಕೊಂಬಲ್ಲ. ಏನು ಮಾಡೋಣ, ನಾವೇನು ಮನೆ ಕಡೆ ಕೀಟ ಒಟ್ಟ ಐತೆ ಕಣಮ್ಮ ನಮ್ಮದು ತಾಟ ತುಡ್ಕೆ. ಹೆಂಗಾನ ನಮ್ಮ ತಂಗಿ ಚೆನ್ನಾಗಾದ್ರೆ ಸಾಕು ನನಗೆ. ಹ್ಞೂ, ನಮ್ಮ ಈರಮ್ಮನ ಯಾರಿಗಾನ ಒಂದು ಕೊಟ್ಟು ಮದುವೆ ಮಾಡ್ಕೊಂಡು ನಮ್ಮ ಈರಮ್ಮನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ನಾನು.
ಹೆಂಗ ನೋಡೋಣ ಹೇಳು, ನಮ್ಮ ಅಯ್ಯಪ್ಪ ಎಲ್ಲ ಗಿಡಗಳನ್ನೆಲ್ಲ ಹುಡ್ಕೊಂಡು ಹೋಗೈತೆ. ಏನೋ ಸಿಕ್ಕರೆ ಸಾಕಾಯ್ತು. ಹೊಟ್ಟೆ ತುಂಬ ಉಣ್ಣಮ್ಮ. ಇರಮ್ಮ, ಜ್ಯೂಸ್ ಏನಾದ್ರು ಕುಡಿತೀಯ? ಜ್ಯೂಸ್ ತಗೊಬತ್ತೀನಿ. ಎಲ್ಲ ಕನಕ ಬಿಲ್ಲು ತಾಕು. ಪಾಪ ನೀನು ನಮಗೆ ಊಟ ಕೊಡ್ಸಿರೋದೇನೆ ಎತ್ತು ಬಿಲಕ. ಪಾಪ ಒಳ್ಳೆರು, ಇನ್ನೊಬ್ರು ಯಾರನ ಆಗಿದ್ರೆ ಯಾರೋ ಏನೋ ಅಂಬಲಲೆ ನಾನ. ಹಾಂ, ಒಳ್ಳೇದಲೇನ ಎಣ ಅಕ್ಕಯ್ಯ?
ಹ್ಞೂ, ಒಳ್ಳೇದು ಕಣಮ್ಮ. ಇನ್ನೊಬ್ರು ಯಾರನ್ನಾಗಿದ್ರೆ ಏ ಬಿಡು, ಅಲ್ಲಿಂದ ಇಲ್ಲಿ ಬಂದವರು ಅವ್ರೇನು ನಮ್ಮ ಅಂಗಡಿಗೆ ಬಂದವ್ರೆ, ನಾವೇನು ಅವ್ರಿಗೆ ಊಟ ಕೊಡಲಿಲ್ಲ ಅಂದರೆ, ಕಾಪಿ ಕೊಡಲಿಲ್ಲ ಅಂದ್ರೆ, ನೀರು ಕೊಡಲಿಲ್ಲ ಅಂದ್ರೆ ಏನು ಉಳ್ದೈತೆ ಅಂಬರು. ಅಂಥದ್ದೆಲ್ಲ ತಲೆ ಕೆಡ್ಸ್ಕೊಂಬಲ್ಲ ಒಬ್ಬೊಬ್ರು ಅಂಗಡಿಯವರು. ಏ ಬಂದವ್ರು ಬಿಡು ಹೋಗ್ತಾರೆ ಅಂತ ಸುಮ್ಮನೆ ಆಗ್ತಾರೆ. ಅದಕ್ಕೇನೆ ಇಲ್ಲೋಡಿಲಿ, ಈ ಅಮ್ಮಣಿ ಊಟ ಕೊಡ್ಸೈತೆ ಅಂದ್ರೆ ನಿಜವಾಗ್ಲೂ ಗ್ರೇಟ್ ಅಂತ ಅನ್ಕೋಬೇಕು. ಒಳ್ಳೇದಾಗಬೇಕು ಇವು ಅಮ್ಮಣಿಗೆ, ಒಳ್ಳೇದಾಗಲಿ. ಹ್ಞೂ, ಒಳ್ಳೇದಾಗುತ್ತೆ ಕಣಮ್ಮ. ಹಸುವಿನಿಂದ ಬಂದವ್ರಿಗಂತೂ ತನ್ನ ಕೊಟ್ಟರೆ ಒಳ್ಳೇದಾಗುತ್ತೆ.
ಬಿಡೋಣ, ನಾವು ಉಂಡಿದ್ದೆ ನೀವು ಉಂಬೋದು. ಹ್ಞೂ, ನಿಮ್ಗೊಂದು ಹೊತ್ತಿಂದ ಊಟ ಕೊಡಿಸ್ತಾ ಇಟ್ಕೊಂಡು ನಂದೇನು ಬಡತನ ಎಲ್ಲನ ಬಗೆಹರ್ದು ಬಿಡಲ್ಲ, ಸಿರ್ತಾನ ಎಲ್ಲ ಹೋಗ್ಬಿಡಲ್ಲ. ಒಂದು ಹೊತ್ತಿಂದ ಊಟ ಕೊಟ್ಟರೆ ಯಾರಿಗೇನೆ ಯಾವುದ್ರಲ್ಲೂ ಹೋಗೋ ಅಂಥದ್ದೇನಿಲ್ಲ. ಹಸಿದವ್ರಿಗೆ ಅನ್ನ ಕೊಡಬೇಕು.
ಕಣಮ್ಮ, ಸರಿಯಾಗಿ ಹೇಳ್ದೆ ನೀನು. ಹಸ್ದವ್ರಿಗಂತೂ ತನ್ನ ಕೊಟ್ರೆ ಮುಂದೊಂದು ದಿನ ಕಾಯೋದು.
ಅಣ್ಣ, ಅದು ಫಿಲಮ್ನಾಗ ಹೇಳಿಲ್ವೇ, ನೋಡಿಲ್ವೇನಣ್ಣ ನೀನು? ಯಾರೋ ಒಬ್ಬ ಹಸುನಿಂದ ಬಳಲ್ತಿರ್ತಾನೆ. ಸ್ವಾಮಿಗೆ ನೈವೇದ್ಯ ಮಾಡಿಲ್ಲ ನಾನು, ಸ್ವಾಮಿಗೆ ಪ್ರಸಾದ ತಂದಿರೋದಿದು ಕೊಡಲ್ಲ ಅಂತಾನ ಅವನು. ಅದಕ್ಕೇನೆ ಅವನು ಕಿತ್ಕೊಂಡೋಗಿ ಹಸಿದವ್ರಿಗೆ ತಿನ್ನಿಸ್ತಿರ್ತಾನೆ. ಅವಾಗ ಶಿವನೇ, ಪರಮಾತ್ಮ ಶಿವನೇ ಹೇಳ್ತಾನೆ, ಹಸಿದವ್ರಿಗೆ ಒಂದು ತುತ್ತು ಅನ್ನ ಸಿಕ್ತಾಗ್ಲೇ ನನ್ನ ಪ್ರಸಾದಕ್ಕೊಂದು ಬೆಲೆ ಸಿಗುತ್ತೆ ಅಂತ. ಇವಾಗ ಅದೆಲ್ಲನ ಸುಮ್ಮನೆ ಸುಳ್ಳಲ್ಲ ಅಣ್ಣ, ನಿಜ. ಆವಾಗ ಶಿವ ಎಷ್ಟು ಸಂತೋಷ ಪಡ್ತಾನೆ. ಇವತ್ತು ನನ್ನ ಪ್ರಸಾದಕ್ಕೊಂದು ಬೆಲೆ ಸಿಕ್ತು, ನನ್ನ ಪ್ರಸಾದಕ್ಕೆ ಇವತ್ತೊಂದು ಒಳ್ಳೇದಾಯಿತು, ನನಗೆ ಪ್ರಸಾದ ಅನ್ನೋದು ಇಡೋದಕ್ಕೂ ಇವತ್ತು ಅದನ್ನು ಸ್ವೀಕರಿಸ್ದಂಗೆ ಆಯಿತು ಅಂತ ಎಷ್ಟು ಖುಷಿ ಪಡ್ತಾನಣ್ಣ ಶಿವ. ಹಂಗೆ ಹಸ್ದವ್ರಿಗಂತೂ ತನ್ನ ಕೊಡ್ಬೇಕಣ್ಣ.
ಹಾಯ್ ಸೇವಂತಿ.
ಶೌರ್ಯ ಬಾ, ಶೌರ್ಯ ಎಲ್ಲಿಗೆ ಬಂದಿದೆ ಬಾ.
ಯಾರೋ ಗೆಸ್ಟ್ಗಳು ಬಂದಿದ್ದಾರೆ.
ಯಾರಿಲ್ಲ ಶೌರ್ಯ, ನಮ್ಮ ಅಂಗಡಿಗೆ ಯಾರನ ಪಾಪ ಯಾರ ಹೇಳಿದ್ರಂತೆ ಇಂಥ ಅಂಗಡಿ ಹತ್ರ ಹೋಗ್ರಿ, ಏನೋ ಕಾಲಿಗೆ ಓಡಾಡಕ್ಕೆ ಬರ್ತಾ ಇಲ್ವಂತೆ ಅವ್ರಿಗೆ, ಎಣ್ಣೆ ತಗೊಂಡು ಹೋಗಕ್ಕೆ ಬಂದವ್ರೆ. ಅದಕ್ಕೆ ನಾವು ಅದೆಲ್ಲ ಆಯುರ್ವೇದಿಕ್ ಎಣ್ಣೆ ಎಲ್ಲ ಕೊಡೋದಿಲ್ಲ, ನಾವೇನಿದ್ರು ತಲೆಗೆ ಹಚ್ಕೊಂಬ ಎಣ್ಣೆ ಅಷ್ಟೇ ಕೊಡೋದು ಅಂತ ಹೇಳಿದ್ವಿ. ಪಾಪ ಅಲ್ಲಿಂದ ಇಲ್ಲಿಗೆ ಬಂದವ್ರೆ, ನಾನು ನೋಡೋಣ ಅದೆಲ್ಲ ಏನಾನ ಹಾಕಿ ಟ್ರೈ ಮಾಡ್ತೀನಿ ಅಂತ ಹೇಳಿ ಹೋಗೈತೆ. ನಮ್ಮ ಅಯ್ಯಪ್ಪ ಅಲ್ಲೆಲ್ಲ ಗಿಡಗಳೆಲ್ಲ ಹುಡಿಕೊಂಡು ಸೊಪ್ಪು ಕಿತ್ಕೊಂಬಂದು ಎಲ್ಲ ನಮ್ಮ ಎಣ್ಣೆ ತಯಾರು ಮಾಡ್ಕೊಡ್ತೀನಿ, ನೋಡೋಣ ನಮ್ಗೆ ಇನ್ನೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಏನೋ ನನ್ನ ಕೈಲಾದ ಮಟ್ಟಿಗೆ ಮಾಡ್ಕೊಡ್ತೀನಿ ಅಣ್ಣ, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ ಇರ್ರಿ ಅಂತ ಹೇಳಿ ಹೇಳೋಗೈತೆ. ಅದಕ್ಕೆ ಪಾಪ ಅಲ್ಲಿಂದ ಇಲ್ಲಿ ಬಂದವ್ರೆ, ಊಟ ಮಾಡಿಲ್ಲ ಅಂತ ಊಟ ತರಿಸ್ಕೊಟ್ಟಿದ್ದೀನಿ. ಏನಕ್ಕೆ ಬಂದಿದ್ದೆ ಶೌರ್ಯ ನೀನು?
ಏನಿಲ್ಲ ಸೇವಂತಿ, ಸ್ವಲ್ಪ ಕೆಲಸ ಇತ್ತು. ಅಮ್ಮ ಇನ್ನೂ ಪ್ರೇಮ ಬಂದಿದ್ರಂತೆ, ಅದಕ್ಕೆ ನಾನು ಒಂದ್ಸತಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಾನು ನೋಡಲಿಲ್ಲ, ಒಳ್ಳೆ ಸಖತ ಮಾಡಿದ್ದೀರಪ್ಪ ಅಂಗಡಿ ಎಲ್ಲನ. ಚೆನ್ನಾಗೈತೆ, ಎಷ್ಟು ನೀಟ್ನೆಸ್ ಆಗೈತಮ್ಮ ತಾಯಿ ಅಂಗಡಿ, ಚೆನ್ನಾಗೈತೆ. ಒಳ್ಳೆ ವ್ಯಾಪಾರ ಆಗುತ್ತೆ, ಪರವಾಗಿಲ್ವಾ?
ಹ್ಞೂ ಶೌರ್ಯ, ನೀನು ನಿಮ್ಮ ಅಮ್ಮ ಮಾಡಿರೋ ಕೆಲಸಕ್ಕೆ ಇವತ್ತು ನನ್ನ ಜೀವನ ಚೆನ್ನಾಗಾಯಿತು. ಇಲ್ಲ ಅಂದಿದ್ರೆ ನನ್ನ ಜೀವನ ಇವತ್ತೇನಾಗದಪ್ಪ. ಥೂ ಅಯ್ಯಪ್ಪ, ಇವತ್ತು ನೆನೆಸ್ಕೊಂಡ್ರೆ ನನಗೆ ಅಸಹ್ಯ ಆಗ್ತೈತೆ. ಅಯ್ಯಪ್ಪ, ನಾನು ಅವಾಗ ಹಂಗೆ ಮಾಡಿದ್ನಾ, ಥೂ ನನ್ನ ಮರ್ಯಾದೆ ಹಿಂಗಾಯ್ತಾ ಅನಿಸುತ್ತೆ. ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ ಇವತ್ತು. ಹೆಂಗೋನೋ ನೀನು ನನಗೆ ಒಳ್ಳೆ ಜೀವನ ರೂಪಿಸ್ಕೊಟ್ರಿ ನೀನು ನಿಮ್ಮಮ್ಮ, ಭಾಳ ಖುಷಿ ಆಗ್ತೈತಿ ಇವತ್ತು ಚೆನ್ನಾಗಿ ನಾವಿಬ್ಬರು ಇರೋದಕ್ಕೆ. ನಿಮ್ಮನ್ನಂತೂ ಎಷ್ಟು ಸತಿ ನೆನೆಸ್ಕೊಂತೀವೋ.
ಬಿಡು, ಚೆನ್ನಾಗಿದ್ದರೆ ಸಾಕು ಸೇವಂತಿ, ಅಷ್ಟೇ ನನಗೆ ಬೇಕಾಗಿರೋದು, ಬೇರೆ ಏನೂ ಬೇಡ. ನೀನು ಚೆನ್ನಾಗಿರ್ಬೇಕು ಅಷ್ಟೇ. ನನಗೆ ಅವಾಗ ಎಷ್ಟು ಬೇಜಾರಾಗೋದಂದರೆ ನೀನು ನೋಡಿ, ಥೋ ಇವಳು ಯಾವಾಗ ಬುದ್ಧಿ ಕಲ್ಕೊಂತಾಳಪ್ಪ, ಯಾವಾಗ ಒಂದು ದಾರಿಗೆ ಬರ್ತಾಳಪ್ಪ ಅನ್ಸೋದು. ಪ್ರೇಮನ ಅಮ್ಮ ಆಸ್ಪತ್ರೆಗೆ ಬಂದಿದ್ರಂತೆ ನೆನ್ನೆ ಸಹ, ಅದಕ್ಕೆ ಬಂದಿದ್ರಂತೆ. ಹಂಗಾರೆ ಪರವಾಗಿಲ್ಲ. ದಿನ ಎಷ್ಟಾಗುತ್ತೆ ವ್ಯಾಪಾರ?
ಆಗುತ್ತೆ, ದಿನ ಒಂದು 5,000 ಹಂಗೆ ವ್ಯಾಪಾರ ಆಗುತ್ತೆ. ಎಲ್ಲ ತುಂಬ ಜನ ಭಾಳ ಭಾಳ ಹತ್ರದವ್ರು ಯಾರೂ ಬರಲ್ಲ, ಭಾಳ ಭಾಳ ದೂರಲಿಂದ ನೋಡಿ ಬರ್ತಾ ಇದ್ದಾರೆ. ಎಲ್ಲ ಫೋನಲ್ಲೆಲ್ಲ ಅಡ್ವರ್ಟೈಸ್ ಕೊಟ್ಟಿದ್ದೀವಿ, ಎಲ್ಲರೂ ಫೋನ್ನಾಗೆಲ್ಲ ಹಾಕಿರ್ತಾರಲ್ಲ, ಎಲ್ಲರೂ ಬಂದವರೆಲ್ಲನ ಇಲ್ಲಿ ಹೇಳ್ತಿರ್ತಾರೆ, ತಗೊಂಡು ಹೋದವರು ಹೇಳ್ತಿರ್ತಾರೆ. ಮೊನ್ನೆ ಒಬ್ರು ಯಾರೋ ಬಂದಿದ್ರು, ಟಿವಿಯವರು, ಮೊಬೈಲವರು, ಹಿಂಗೆ ಮೊಬೈಲ್ ಅವ್ರದ್ದು ಎಲ್ಲ ಹೇಳಿಸಿದ್ರು. ನಮ್ಮ ಅಯ್ಯಪ್ಪನ ತೆಗೆ ನೋಡ್ರಿ, ಇವರು ಕೆಂಪುರಾಯ ಅಂಬೋರು ಫೇಮಸ್ ಆಗಿದ್ದಾರೆ, ಈ ರೀತಿ ಕೂದಲು ಉದುರುವಿಕೆಗೆ, ತಲೆಗೊಟ್ಟು, ಕೂದಲು ಬೆಳವಣಿಗೆಗೆ ಎಲ್ಲ ಇದು ಸಹಾಯ ಆಗೈತೆ ಅಂತ ಹೇಳಿ ಎಲ್ಲ ಅಡ್ವರ್ಟೈಸ್ ಎಷ್ಟೊಂದು ಜನ ಬಂದರು. ಇವರು ಅದ್ರಾಗೆ ನೋಡ್ಕೊಂಬಂದರು, ಇವರು ಅದನ್ನು ಕೊಡ್ತಾರೇನೋ ಅಂತ ಬಂದುಬಿಟ್ಟವ್ರೆ. ಅದಕ್ಕೆ ಅದನ್ನು ಟ್ರೈ ಮಾಡ್ತೀನಿ ಅಂತ ನೋಡೋಣ ಅಂತ ಇದ್ದಾರೆ. ಪಾಪ ಅಲ್ಲಿಂದ ಇಲ್ಲಿ ಬಂದವ್ರೆ.
ಪಾಪ ಎಷ್ಟು ಚೆನ್ನಾಗೈತೆ ಅವಕ್ಕ ಈರಮ್ಮ ಅಂತದು, ಚೆನ್ನಾಗೈತೆ, ಓಡಾಡಕ್ಕೆ ಬರಲ್ವಂತೆ. ಪಾಪ ತತ್ತಲ್ಕೇನು ಮಾತಾಡತ್ತೆ, ಮೊದಲು ಕೂತ್ಕೊಂತಾನೂ ಇರಲಿಲ್ವಂತೆ. ಇವಾಗ ಅವ್ರ ಹೆಂಡ್ತಿ ಪಾಪ ಒದ್ಯೋದು ಬಡಿಯೋದು, ಏ ಇವಳಿಗಾಗ್ಲಲ್ಲ ಉಂಬಕ್ಕೆ ಇಕ್ಬೇಕು, ಇವಾಗ್ಲಾಗ್ಲಲ್ಲ ಬಾತ್ರೂಮಿಗೆ ಕರ್ಕೊಂಡು ಹೋಗ್ಬೇಕು ಅಂಬೋದೇ ಒಂದು ಚಿಂತೆ ಅಂತೆ ಪಾಪ. ಏನು ಮಾಡ್ತೀಯ? ಹ್ಞೂ, ಅವಣ್ಣಯ್ಯ ಎಳಿತೈತಿ, ಎಳ್ಕೊಂಬತ್ತೈತೆ, ದೇಕಕ್ಕೂ ಆಗಲ್ಲ ಪಾಪ. ಏನು ಮಾಡ್ತೀಯ, ಹಿಂಗೆ ಎತ್ಕೊಂಡು ಕರ್ಕೊಂಬತ್ತಾರೆ.
ಹೊಟ್ಟೆ ತುಂಬ ಉಣ್ಣು ಇರಮ್ಮ ನೀನು. ಹ್ಞೂ, ಹೊಟ್ಟೆ ತುಂಬ ಉಣ್ಣು, ಅನ್ನ ಸಾರು ಚೆನ್ನಾಗೈತೆ, ಹೊಟ್ಟೆ ತುಂಬ ಉಣ್ಣು.
ತೂಪಲಾಗೈತಪ್ಪ, ಇನ್ನೂ ತೋಪ ಉಮ್ಮಂಗಾಗುತ್ತೆ. ಉಣ್ಣು ಉಣ್ಣು ನೀನು, ಹೊಟ್ಟೆ ತುಂಬ ಉಣ್ಣು ಅಣ್ಣ. ನೀನು ಹೊಟ್ಟೆ ತುಂಬ ಉಂಡು ನೀನು ತನಗಿಬೇಕು. ಹ್ಞೂ, ನಾನೊಬ್ಬೆ ತನಗಿದ್ದೆ ತಾಳ್ದು, ನೀನು ತನಗಿರ್ಬೇಕು ತಾನ. ಅದಕ್ಕೆ ಬಗ್ಗೆ ತಲೆ ಕೆಟ್ಕಬೇಡ ನೀನು. ಹ್ಞೂ, ಯಾವಾಗಲೂ ಹಂಗೇನೆ ತಿತ್ತಾಕ್ತಿತ್ತಾಳೆ, ಅದಕ್ಕೆ ಬಗ್ಗೆ ತಲೆ ಕೆಟ್ಕಬೇಡ ನೀನು. ಹ್ಞೂ, ಆಗೋದಾಗ್ಲಿ ಓದಿದ್ದೋಗ್ಲಿ ತಲೀನಿ, ಏನು ತಲೆ ಕೆಟ್ಕಬೇಡ. ಹ್ಞೂ, ನೋಡೋಣ ನನಗೆ ಇನ್ನು ಯಾವಾಗ ದೇವ್ಲು ಕಾಲು ಕೊಲ್ತಾನೆ ಅಂತ. ಕಾಲು ಕೊತ್ತಾಗೇನೆ ಕಾಲು ತಕ್ಕಂತೀನಿ. ನನಗೆ ಯಾವಾಗ ಕಾಲು ಕೊತ್ತಾನೋ ಏನೋ ದೇವ್ಲು. ಹ್ಞೂ, ಕಾಲು ಕಿಕ್ಕ ಬಿತ್ತಾನೆ, ಎಲ್ಲ ಕೊತ್ತಾನೆ ಅನ್ನ, ಕಾಲು ಕಿಕ್ಕ ಬಿತ್ತಾನೆ. ಇಂಥದ್ದು ಯಾಕೆ ಮಾಡಿದ್ನಾ ನನಗೆ ದೇವ್ಲು ಅಮ್ಮಂಗಾಗುತ್ತೆ. ದೇವ್ಲೇ, ನನಗಿಂಥದ್ದು ಬೇಲಪ್ಪ ಬೇಲ, ನಾನು ನೋವು ಅನ್ಬತ್ತಿದ್ದೀನಿ ಅನ್ಬೇಲ, ಅತ್ತಿತ್ತು ನೋವು ಅನ್ಬತ್ತಿಲ್ಲ, ಬೇಲಪ್ಪ ಬೇಲ ದೇವ್ಲೇ, ಕಲ್ಮಕೊಲ್ ಬೇಲಪ್ಪ. ಅಯ್ಯೋ, ನಾನೇನು ಕಮ್ಮಮ್ಮ ಇದ್ನಪ್ಪ, ನನಗಿಂತ ತಿಕ್ತೆ ಕೊತ್ತಿದೀಯಾ? ಅಯ್ಯೋ ದೇವಿ ತಂದೆ ದೇವ್ರೇ ದೇವಿ, ಅಯ್ಯೋ ತಾಪಲಪ್ಪ ದೇವ್ಲೇ ದೇವ್ಲೇ ಕಾಪಲಪ್ಪ ದೇವ್ರೇ ದೊಡ್ಡನೇ.
ಸುಮ್ಮನೆ ಉಣ್ಣು ಇನ್ನು. ಹಾಂ, ಕಾಪಾಡ್ತಾನೆ ದೇವರು, ಉಣ್ಣಮ್ಮ. ಸುಸ್ಸು ಅಂಬದೇ ಬರುತ್ತೆ ಜಲ್ದಿ. ನಾಳೆ ಹಂಗೆ ಅಂದು ಅಂದ್ರೆ ರೂಢಿ ಆಗೈತೆ. ಹಂಗಂದ್ರೆ ಕೆಂಪರಾಜಣ್ಣ ಬೋಯ್ತೈತೆ. ಹಾಂ, ಹಂಗೆ ಅನ್ಬೇಡ್ರಿ ಅಂತೈತೆ. ಸೇವಂತಿ ಸೇವಂತಿ ನಮ್ಮ ಸೇವಂತಿ ಏನ್ರಿ ಅಂಬುತ್ತೆ.
ಎಲ್ಲರೂ ಹಂಗೆ ಕರೆಯೋದು. ಹ್ಞೂ, ಎಲ್ಲರಿಗೂ ಹಂಗೆ ಅಲ್ಲೇ ನಮ್ಮೂರಾಗೆಲ್ಲ ರೂಢಿಯಾಗಿರೋದು ಸುಸು ಸುಸು ಅಂತಲೇ ಕರೆದಿರೋದು. ಈ ಅಪ್ಪನ ಹಂಗೆ ಸೇವಂತಿ ಸೇವಂತಿ ಎಂಬುದು. ನಿನ್ನೆ ಸಹ ಪ್ರೇಮನೂ ಹಂಗೆ ಅಂತಿತ್ತು. ಗುರ್ತೇ ಸಿಗಲ್ಲ, ಗೊತ್ತಾಗೋದೇ ಇಲ್ಲ, ಹೆಂಗೆ ಅನ್ಬೇಕು ಅಂತ ಜಲ್ ಸುಸು ಅಮ್ಮಂಗಾಗುತ್ತೆ, ಕೂದಲು ಬಂದಿರೋದಕ್ಕೂ ಅದಕ್ಕೂ ಅಂತ ಹೇಳಿ. ಹ್ಞೂ, ಎಲ್ಲರೂ ಹಂಗೆ ಅಂಬೋದು. ನಮ್ಮೂರಾಗ್ಲಾರ ಮಾತ್ರ ಸುಸ್ಸು ಅಂತಾರೆ, ನಾವು ಇಲ್ಲೆಲ್ಲ ನೋಡಿರೋರೆಲ್ಲ ಸೇವಂತಿ ಅಂತಾರೆ.
ಚೆನ್ನಾಗಿದೆಯಾ? ಚೆನ್ನಾಗಿರೋ ಸೇವಂತಿ, ಚೆನ್ನಾಗೈತೆ, ಅಂಗಡಿ ಎಲ್ಲ ಚೆನ್ನಾಗೈತೆ. ಹಂಗೆ ಒಳ್ಳೇದಾಗಲಿ. ಹ್ಞೂ, ನಾನು ಬಂದೆ ಮಾತಾಡಿಸ್ಕೊಂಡು ಹೋಗೋಣ, ನೋಡ್ಕೊಂಬರೋಣ ಅಂತ ಹೇಳಿ ಬಂದೆ. ಅವತ್ತು ಓಪನಿಂಗ್ ಬರಬೇಕಾಯ್ತು, ಅವತ್ತು ಸ್ವಲ್ಪ ಕೆಲಸ ಇತ್ತು, ಬರೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಬಂದೆ.
ಪರವಾಗಿಲ್ಲ, ವ್ಯಾಪಾರ ದಿನ ಒಂದು 5-6 ಸಾವಿರ ಆಗುತ್ತೆ. ಇವಾಗ ಎಲ್ಲ ಬೇರೆ ಟಿನ್ಗಳೆಲ್ಲ ಮಾರ್ತೀವಿ, ಅಂಗಡಿಗಳಿಗೆಲ್ಲ ಜಾಸ್ತಿ ಜಾಸ್ತಿ ತೊಗೊಂಡು ಹೋಗ್ತಾರೆ. ಹಿಂಗೆ ಹೋಗ್ತಾ ಹೋಗ್ತಾ ಒಂದು 10,000 ಆಗುತ್ತೆ. ಫಸ್ಟಿಗೆ ಮಾಡಿದ್ರೆ 1,000 ಆಯಿತು, 2,000 ಆಯಿತು, 3,000 ಆಯಿತು, 4,000 ಆಯಿತು, 5,000 ಆಗೈತಿ. ಇವಾಗ ಫೈನಲಿ 5,000ಕ್ಕಿಂತ ಏನು ಕಡಿಮೆ ಇಲ್ಲ. ಒಂದೊಂದು ದಿನ ಚೆನ್ನಾಗಿ ಎಣ್ಣೆ ಬಾಕ್ಸ್ಗಳು ಇವಾಗೆಲ್ಲ ಹಬ್ಬಕ್ಕೆಲ್ಲ ಚೆನ್ನಾಗಿ ತಗೊಂಡು ಹೋಗ್ತಾ ಇರೋದ್ರೆ ಚೆನ್ನಾಗೇ ಹೋಗ್ತವೆ ಟಿನ್ಗಳು. 15 ಕೆಜಿ ಎಣ್ಣೆ ಟಿನ್ಗಳಲ್ಲಿ ಮಗ್ಲ ಮಾಡಿದೀವಿ ಗೋಡನ್ನು, ಅದ್ರಾಗೆ ಚೆನ್ನಾಗಿ ಹೋಗ್ತವೆ. ಹ್ಞೂ, ಅವೆಲ್ಲನ ಮಾರ್ತೀವಿ. ಅದನ್ನ ಅವನ್ನೆಲ್ಲ ಮಾರೋದ್ರಿಂದ ಜಾಸ್ತಿ ಜಾಸ್ತಿ ಅಂಗಡಿಗಳಿಗೆಲ್ಲ ತಗೊಂಡು ಹೋಗ್ತಾರೆ, ಮತ್ತು ಮನೆಗಳಿಗೂ ತಗೊಂಡು ಹೋಗ್ತಾರೆ.
ಚೆನ್ನಾಗಿ ಅತ್ಲಾಗ ಅದ್ರಾಗೆ ದುಡ್ಡು ಆಗುತ್ತೆ. ಚೆನ್ನಾಗಾದರೆ ಒಂದು 7-8 ಸಾವಿರ, ಇವಾಗ ಹಬ್ಬದ ಕಾಲದಲ್ಲಿ 7-8 ಸಾವಿರ ವ್ಯಾಪಾರ ಆಗುತ್ತೆ, ಪರವಾಗಿಲ್ಲ. ಎಣ್ಣೆ, ಕೊಬ್ಬರಿ ಎಣ್ಣೆನೇ ಜಾಸ್ತಿ ನಮ್ಮದ್ರಲ್ಲಿ ಕೂದಲು ಬೆಳವಣಿಗೆಗೆ ಹೋಗೋದು.
ಹೆಂಗೋ ಬಿಡತ್ತ. ಹ್ಞೂ, ಒಳ್ಳೆ ಕೆಲಸ ಇಟ್ಕೊಂತಂತ ಕೆಂಪರಾಜಣ್ಣಯ್ಯ. ತಿಳುವಳಿಕೆ ಇಲ್ಲ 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 ಅಂದು ಒಳ್ಳೆ ಎಂಥ ಒಳ್ಳೆ ಕೆಲ್ಸಕ್ಕೆ ಕೈ ಹಾಕಿ ಎಂಥ ಒಳ್ಳೆ ಕೆಲಸ ಮಾಡ್ಕೊಡ್ತೇಳಿ ನಿನಗೆ. ಹ್ಞೂ, ಹೆಂಗೋ ಬಿಡು, ನೀನು ನೋಡ್ಕೊಂಡು ಅದನ್ನೆಲ್ಲ ಮಾಡು.
ಏ, ಅದೆಲ್ಲ ಅವ್ರ ಕೈಗುಣ, ಕೈಗುಣ ಅಂತಾರಲ್ಲ ಹಂಗೆ. ಈಗ ನಾವು ಮಾಡಿದರೆ ಆಗಲ್ಲ ಅದು, ಅವ್ರು ಮಾಡಿದ್ರೆ ಮಾತ್ರ ಆಗೋದು ಅದು, ಆ ಥರ. ಒಬ್ಬೊಬ್ರು ಕೈಗುಣ ಅಂತಾರಲ್ಲ ಹಂಗೆ.
ನಿಜವಾಗ್ಲೂ ಸುಸು ನೋಡಿ ನನಗೆ ತುಂಬ ಖುಷಿ ಆಯಿತು. ಹಂಗೆ ಮಾಡಿ ಪಾಪ ಅವರು ಹೊಸ್ಕೊಂಡು ಬಂದಾರೆ ಅಂತ ಅವ್ರಿಗೆ ಊಟ ತಂದುಕೊಟ್ಟು ಭಾಳ ಖುಷಿ ಆಯಿತು. ಜೀವನನೇ ಹಾಳಾಗಿತ್ತು ಒಂಥರ, ನನಗೆ ಬೇಜಾರಾಗೋದು ಅವಾಗ. ಇವಾಗ ಒಂಥರ ಖುಷಿ ಆಗ್ತೈತೆ ನೋಡಿದ್ರೆ. ಹೆಂಗೋ ಚೆನ್ನಾಗಿರಲಿ. ಹ್ಞೂ, ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಸುಮ್ಮನೆ ಬಂದಿದ್ದೆ. ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.